ಜೋಕುಲ್ ಬರ ಏತ್ ಗೊಬ್ಬುಂದಲ್ಲ ನ್ಯಾಚುರಲ್ ಅದು ಚ ಆನಂದ ಆಪುಂಡು. ನಮ್ಮ ಮಸ್ತ್ ಇನ್ನೋಸೆಂಟ್ ಆದ ಜೋಕುಲ್ ಪುರ ಮಾತ ಗೊಬ್ಬೊಂದಿಲ್ಲ. ಮೂಲು ದಾಲ ಆಶೀರ್ವಚನ ಮಲ್ಲ ವೇದಾಂತ ಪನ್ಪಿನಂಚಿತಿನ ನಮ್ಮ ಪ್ರತಿಭಾ ಪ್ರದರ್ಶನದ ವೇದಿಕೆ ಅತ್ತೊಂದು. ಆಂಡ ಎಂಕ್ ಮಸ್ತ್ ಖುಷಿ ಅಂಡ್ ಈ ಕಾರ್ಯಕ್ರಮ. ನಾನು ಮಸ್ತ್ ಬನ್ಸಂಘದ ಉದ್ಘಾಟನೆಗೆ ಪೋತೆ, ಮೇರ್ಪುರ ಬೊಂಬಾಯಿಗೆ ವಿಮಾನೋಡ್ ಲಿಪ್ಪುವೆರೆ ನಾನು ಹರೀಶ್ ಅಣ್ಣ ಐಕಾಲ ಇತ್ಯಾತೆ ಪಂಡೇರು ಉದಯನ್ನೇ ನಮ್ಮನ್ನ ಬನ್ಸ್ ಬ್ಯಾಂಕ್ ಎನ್ನ ಕೈಟೆ ಉದ್ಘಾಟನೆ ಬಂದೇರು. ಮಸ್ತ್ ಕಾರ್ಯಕ್ರಮ ಆಂಡ ಫಸ್ಟ್ ಟೈಮ್ ನಮ್ಮ ಬಂಟ ಸಂಘದ ಒಂಜಿ ಕೆಸರ್ದ ಗೊಬ್ಬುಗೆ ಏನು ಫಸ್ಟ್ ಟೈಮ್ ಬರ್ತೀನಿ ನಾನು. ಎಂಕ ಮಸ್ತ್ ಆನಂದ. ಒಂದೇನು ನಮ್ಮ ಏನನ್ನ ರಾಮು ಬರ್ರೆ ಬಂಡೇರಿ ಇಡೆಗೆ ನಮ್ಮ ಆನಂದ್ ಶೆಟ್ಟಿನ ನೇತೃತ್ವ ನಡಪುಂಡ್ ಬಂಡೇರಿ. ಇತ್ಯಾತೆ ಐಕಲ ಹರೀಶ್ ಅಣ್ಣೆ ಪನ್ನೆ ಲೆಕ್ಕ ಪ್ರತಿ ವರ್ಷ ಎಲ್ಲ ಮನ್ಪ್ಲೆ ಎಂಕಲಂತ ಲೆತ್ತಡ ಗ್ಯಾರಂಟಿ ಬರ್ಪೆ. ಒಂದು ಎಡ್ಡಾವಡಿ ನಮ್ಮನ ಭಗವತಿ ಮೂಕಾಂಬಿಕೆ ಒಂದೇನು ಎಡ್ಡೆ ಮಂತು ಕೊನಾಡು ನಾನು ಪ್ರಪ್ರಥಮವಾದ ದೇವಿಡ ಪ್ರಾರ್ಥನೆ ಮಲ್ಪೆ. ಇನಿ ಎಂಕ ಮಸ್ತ್ ಖುಷಿಯಿಂದ ಬಂದಾಗ ಇನ್ನು ಈತ್ ಜನ ನಮ್ಮ ಪೂರೆರ್ಲ ಮೊಬೈಲ್ ಬುಡ್ದು ಮೂಲ ಕಂಡೋಡಿಲ್ಲ, ಅವು ಒಂಜಿ ಬಾರಿ ಮಲ್ಲ ವಿಸ್ಮಯ. ದೇವನ್ನಾಗ ಜನಕ್ಲೆಗ್ ಮೊಬೈಲ್ ಬಿಡ್ರೆ ಆಪುಜಿ, ಉಂಡು ನಾನು ಕೈ ನಡ್ಗಾರ ಶುರು ಆಪುಂಡು. ದೇವನ್ನ ಮೊಬೈಲ್ ಪ್ರಪಂಚೋಡ ಆತ ಐಟ್ಲ ಬಾರಿ ಜನಕ್ಲು ಹುಷಾರುಪ್ಪೇರು. ದೇವನ್ನಾಗ ಮ ಎಂಕುಲರ ಬೊಂಬೈಗೆ ಪೋನಾಗ ಎದುರ್ದ ರೈಲ್ ಎದುರುಡರಿ ಕುದುದುತ್ತೆ, ಆಯನ ಮೊಬೈಲ್ ಮಿಸ್ ಆನ್ ಏರ ಕಂಡುದು ಕೊನೆಯರು. ಮೊಬೈಲ್ ಕಂಡುದು ಕೊನತಿನಾಗ ಒಮ್ಮೆ ಬೊಬ್ಬೆ ಮಾಡುದು, ಮೊಬೈಲ್ ಇಜ್ಜಿ ಮೊಬೈಲ್ ಇಜ್ಜಿ ಬರಿತಾರ್ ಬಂಡೇರು, ಇರಗ್ ಮೊಬೈಲ್ ಇಜ್ಜತ ಇರ್ನ ಚಾರ್ಜರ್ ಹೆಂಗ್ ಕೊರ್ಲೆ ಬಂಡೇರು. ಅಂಚಿತ್ತಿನ ಜನಕ್ಕುಲು ಪುಣಿತ್ತೆ ಚಾರ್ಜರ್ ಹೆಂಗ್ ಕೊರ್ಲೆ ಅನ್ಪಿನ ಜನಕ್ಕಲು ಮಾನವೀಯ ಸಂಬಂಧ ದೂರ ಆತನ ಪುರ್ಸೊತ್ತು ಜಾಂಡ. ಇನಿ ಒಂಜಿ ಮಿಯಾರ್ದ ಬಣ್ಸಂಗ ಈ ಬಜಗೋಳಿ ಬಣ್ಸಂಗನ ಉದ್ಘಾಟನೆಗಳ ಏನ್ ಬೈದೆ ಬಹುಶಃ ಅತೆ ಶಾಮಣ್ಣ ಅಂಚ ಇನಿ ಒಂಜಿ ಮಿಯಾರ್ದ ಬಣ್ಸಂಗ ನಮ್ಮ ಬಂಟ ಸಮಾಜ ಒಟ್ಟು ಮಲ್ದ್ರ ಐಕೆನ ವೈಯಕ್ತಿಕ ನೆಲೆಡೆ ಅನಿಗೆಲ್ಲ ಅಭಿನಂದನೆ ಕೊಡ್ಪ. ನಮ್ಮ ಬಂಟ ಸಮಾಜದ ವ್ಯಕ್ತಿ ಹರಿಶನ್ಯ ಪನ್ನ ಲೆಕ್ಕ ಓಲುಪ್ಪಾಡು ಆಯ್ ನಮ್ಮಯೇ ಆಯ್ಗ ನಂಕ್ ಸಪೋರ್ಟ್ ಮಲ್ಪನ ಅಂಚಿತ್ತಿನ ಮಲ್ಲ ಬೇಲೆ ಮಲ್ಪಡ, ಬಡವೆಪ್ಪಾಡು ಕೋಟ್ಯಾಧಿಪತಿ ಇಪ್ಪಾಡು ಏರುಪಾಡ ನಮ್ಮ ಜನ ಪನ್ಪಿನ ಅಂಚಿತ್ತಿನ ಒಂಜಿ ಪ್ರೀತಿ ನಮಡ ಇಪ್ಪೋಡು ನಂಕ್. ದೇಪನ್ನಾಗ ಇತ್ತಾತೆ ಪಂಡೇರಿ ಆಗಲೆಗೆ ಜೋಕ್ಲೆಗೆ ಎಂಕುಲು ಮಸ್ತ್ ವಿದ್ಯಾರ್ಥಿ ವೇತನ ಇಲ್ಲಿ ಪುರ ಕಟ್ಟಾದ ಕೊರಿಯ ಪಂಡೇರು. ದೇಪನ್ನ ಬಂಟ ಸಮಾಜ ಒಂಜಿ ಸ್ವಾಭಿಮಾನಿ ಸಮಾಜ, ನಮ್ಮ ಏಡಲ ಕೇನು ನಂಚಿತ್ತಿನ ಇಜ್ಜಿ. ಅಂಚ ಇನಿ ಬಂಟ ಸಮಾಜ ಬಹುಶಃ ಎನ್ನ ಎಂಗ್ ತೆರಿದಿನ ಮಟ್ಟಿಗೆ ಅತಿ ಹೆಚ್ಚು ಓಲಾಂಡಲ ದೇವಸ್ಥಾನಲೆಗ್ ಡೊನೇಷನ್ ಕೊರ್ಪುನು ನಂಡ ಅವು ಬಂಟ ಸಮಾಜದ ಅಂದ್ ಬನ್ನಿಯಾರೆ ಎಂಕ್ ಮಸ್ತ್ ಹೆಮ್ಮೆ ಆಪುಂಡು, ಮಸ್ತ್ ಖುಷಿ ಕೊರ್ಪುಂಡು ಅಂಚೆದಿನ ವಿಷಯ. ಇನ್ ಒಂದು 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 ಮಾತೆರೆಗ್ಲ ಆ ಮಲ್ಪನ ಮಾತೆರ್ಲ ಮಾತೆಲ್ಲ ನಮ್ಮಗುಲೆ ಸಮಾಜ ಬೊಕ್ಕ ಸಮುದಾಯ ರಡ್ಡಲ ನಮ್ಮನೆ ರಡ್ಡಲೆ ರಡ್ಡಲ ಒಂಜೆ ಬಂಟೆ ಒನ್ಪಿನ ಅಂಚಿತ್ತಿನ ಓಲ್ಲ ಹಾಗೆ ಪ್ರತ್ಯೇಕವಾದ ಓಲ್ಲ ವನಸುಜಿ ಮಾತೆರ್ ನೊಟ್ಟುಗಳ ಉಪ್ಪುನ ಅಂಚದಲ್ಲ ಎಜಸ್ಟ್ ಅದು ಉಪ್ಪುನ ಅಂಚಿತ್ತಿನ ಸಮಾಜ. ಏನಿ ಇನಿ ಮೊಬೈಲ್ ಬುಡ್ದು ಪುರ ನಿಗಲ್ ಕುಲ್ಲಾರ ಮಾತ ಕುಲ್ದಾರೆ. ಇನಿ ಮೊಬೈಲ್ ಓಡೆ ಮುಟ್ಟ ಆತನು ಬಂದಾಗ ಇನಿ ತುಲೆ ಇನಿ ನಮನ ಒಂಜಿ ಕುಟುಂಬ ಎಂಚ ಪೋಂದುಂಡು ಪನ್ಪಿನನೆ ಬಾರಿ ಬೇಜಾರ್ದ ವಿಷಯ. ತುಲೆ ಕನನೆನ ಪಾಸ್ವರ್ಡ್ ಬುಡದಿ ಗೊತ್ತುಜ್ಜಿ, ಬುಡದಿನ ಪಾಸ್ವರ್ಡ್ ಕನನೆ ಗೊತ್ತುಜ್ಜಿ. ಆಂಡ ಮಗಳು ಜೀವನದ ಎಂಚ ಪಾಸ್ ಆಪೇರು ಅಂದ್ ಬಂದು ಭಗವಂತ ಗೊತ್ತು. ಬಾರಿ ಬೇಜಾರ್ದ ವಿಷಯ ಇರಲ್ಲ ನಮ್ಮ ತುಲೆ. ನಮ್ಮ ಇಲ್ಲಾಡು ಏರು ಉನೇನ್ ಪುರ ಏರ್ ತೂವೊಂದುತ್ತೇರು, ನಮ್ಮ ಇಲ್ಲಲ್ಲ ಅಜ್ಜಿ ತೂವೊಂದುತ್ತೇರು. ಇನಿ ನಮ್ಮ ಇಲ್ಲಾಡ ಅಜ್ಜಿ ಇಜ್ಜಿ, ಇನಿ ಇಲ್ಲಾಡು ಜೋಕ್ಲೆ ಪುರ ತೋರೆ ಸಿ ಸಿ ಕ್ಯಾಮರಾ ವಾಡ್ದೇರು ಮಾತ ಓಡೆ ಪೋಪ ಜೋಕುಲು. ನಮ್ಮ ಒಂಜಿ ಕಾಲಡು ಸಿ ಸಿ ಕ್ಯಾಮರಾ ಇಜ್ಜಾಂಡ್, ನಮ್ಮ ಇಲ್ಲಾಡು ಸಿ ಸಿ ಕ್ಯಾಮರಾ ಏನ ಅಜ್ಜಿಯೇ ಮಲ್ಲ ಸಿ ಸಿ ಕ್ಯಾಮರಾ. ಆರು ಮಾತೆಲ್ಲ ತೂವೊಂದುತ್ತೇರು, ಕವರ್ ಮಾಲ್ ತೂವೊಂದುತ್ತೇರು ದಾದ ಏನಂದು. ಆರು ಹೆಚ್ಚಿನ ದೃಷ್ಟಿ ಅಜ್ಜಿಯರ್ ಡಪ್ಪ ಹತ್ತನ, ಕೆಲವು ದೃಷ್ಟಿ ಜೋಕುಲ್ ಡಪ್ಪ ಇತ್ತು. ಅಂಚ ಆತ ಎಡ್ಡೆ ಒಂಜಿ ಒಂದು ವ್ಯವಸ್ಥೆ ಇತ್ತಿನ ಅಂಚಿತ್ತಿನ ನಮ್ಮ ಸಮಾಜ. ಇನಿ ಆ ಕಲ್ಚರ್ ಯಾನ್ ಏಪಲ ಪನ್ಪೆ, ಒಂಜಿ ಲೋಕಮಾನ್ಯ ಬಾಲಗಂಗಾಧರ ತಿಲಕೆಡ್ಡ ಕೇನ್ವೇರು what is your culture ಎಂದು ಕೇನ್ನಾಗ ಲೋಕಮಾನ್ಯ ಬಾಲಗಂಗಾಧರ ತಿಕ್ಕ ತಿಲಕ್ ಪನ್ಪೇರ್, ಅವರ್ ಕಲ್ಚರ್ is agriculture ಪನ್ಪೇರು. Agriculture ನಮ್ಮ ಸಂಸ್ಕೃತಿ ಅವಡು ಪನ್ಪಿನ ಪಾತೆರೋಡು ಪನ್ಪೇರು. ಇನಿ ನಮ್ಮ ಅಗ್ರಿಕಲ್ಚರ್ ನಮ್ಮ ಇನಿ ನಮ್ಮ ಇನಿ ಸಾಗೋಲಿ ನಮ್ಮ ಬುಡೊಂದಿಲ್ಲ. ನಮ್ಮ ಜೋಕುಲೆ ಕೇವಲ ನಮ್ಮ ಮೊಬೈಲ್ ಪತ್ತಾರೆ ಮಾತ್ರ ಕಲ್ಪವನತ್ತು ಸಾಗೋಲಿ ಅತ್ತು ನನ್ನ ಈ ಕಂಡ ಏನ ನೆತ್ತ ಬಗ್ಗೆ ಕಲ್ಪವನಂಚಿತ್ತಿನ ಮಲ್ಲ ಕೆಲಸ ನಮ್ಮ ಇನಿ ಬಂಟ ಸಮಾಜ ಮಲ್ಪ. ದೇವನಂಕ ಬಂಟ ಸಮಾಜಕ್ಕೆ ಮಲ್ಲ ಹೆಮ್ಮೆದಾದ ಬಂದಾಗ ಸಾಗೋಲಿ ಸಾಗೋಲಿ ಮಲ್ತೊಂತೀನಿ. ಇನಿ ನಮ್ಮ ಸಾಗೋಲಿ ಬುಡ್ದು I T B ಟಿಗೆ ಪುರ ಪೋಂದಿಲ್ಲ. ಕೇವಲ ನಮ್ಮ I T B ಟಿಗೆ ಮಾತ್ರ ಪೋಪಿನತ್ತು ನಮ್ಮ ಸಾಗೋಲಿಗೆಲ್ಲ ಮಲ್ಪ ಸಾಗೋಲಿ ಮಲ್ಪನಂಚಿತ್ತಿನ ಕೆಲಸ ಮಲ್ಪೋಡು. ಬೊಕ್ಕ ಇನಿ ದೇವರ ದಯಟ್ಟು ಬಹುಶಃ ಬಹುತೇಕ ಬಂಟ ಸಮಾಜ ಇನಿ ಎಡ್ಡೆ ಆತನ ನಾನು ನನ್ನ ಬ್ಯಾಗ್ ಬಂದಾಗ ಒಂಜಿ ದೇವ ದೇವ ದೈವ ದೇವರಲ್ಲಿ ದೇವಸ್ಥಾನದಲ್ಲಿ ಅಭಿವೃದ್ಧಿ ಮಾಡ್ತದೆ. ನಿಕಲ್ ದಾಲ ಮಂಡವೆಚ್ಚ ಮಲ್ಪೋರ್ಚಿ ನಂಗೆ ಸಮಾಜದ ಬಗ್ಗೆ ದೇವರನ್ನ ಕೈ ತಲುಪೋದು ದಾಲ ಅವು ಬೋರ್ಡ್ ಎಂಕ್ ಉಂದು ಬೋರ್ಡ್ ಅಪೇಕ್ಷೆ the ಓರ್ಚಿ. ದೇವರು ಎಂಚಿನ ಕೊರ್ಪೇರು ಅವೆನ್ ಪ್ರಸಾದ ಅಂದು ಸ್ವೀಕಾರ ಮಲ್ಪಲೆ. ದೇವರು ನಂಗೆ ಎಡ್ಡೆಂತಿನ ಕೊರ್ಪೇರು. ನಮ್ಮ ದೇವರ ಓಲಂಡಲ ಕೇಂಡ ದೇವರ ಕೇನ್ಯ ಮಾತ್ರ ಕೊರ್ಪೇರು. ನಮ್ಮ ದೇವರನ್ನ ಕೈ ತಲುಪೋದು ದಾಲ ಕೇಂಡ ಇಂಚಾಪುನ್ ಬನ್ನ ಆಯರಿ ಕುಸ್ತಿ ಪಟ್ಟುಲ್ಲೆ ತುಲೆ ದಾರಾ ಸಿಂಗ್ ಬಂದದೆ ಆಯನ್ ನಮ್ಮ ಫಂಕ್ಷನ್ ಲೆತ್ತದ ಅಪ್ಪಲ ದೆರ್ತಿನ ಬೇರ ಅವು ನಮಕ್ ಅಂಚ ಅವರಲ್ಲಿ ದೇವರ ನಂಗೆ ಬೋಡಾಯ್ನತ್ ಎಡ್ಡೆ ಕೊರ್ಪೇರು. ದಾಲ ತರವೆಚ್ಚ ದಾಲ ಅನ್ಪೋರ್ಚಿ ಖುಷಿ ಖುಷಿ ಟುಪ್ಪುಲೆ ಅವ ನೆಗೆಟಿವ್ ಬುಡ್ಲೆ. ಇನಿ ಜನ ನೆಗೆಟಿವ್ ಪೋಂದುಲ್ಲೇರು. ಇಂದು ಒಂಜಿ ಗಲಟೆ ಇಂಗ್ಲೀಷ್ ಗಾದೆ ಪನ್ಪುನ how you think that you will be ಬಂದು ನಮ್ಮ ಎಂಚ ಥಿಂಕ್ ಮಲ್ಪುವ ಅಂಚ ಸಾ ನಮ್ಮನ ಫ್ಯೂಚರ್ ಪೋಪುಂಡು, ನಮ್ಮ ಮ್ಯಾನಿಫೆಸ್ಟೇಷನ್ ನಮ್ಮ ಎಂಜಿನ ಥಿಂಕ್ ಮಲ್ಪ ಅಂಚ ನಮ್ಮ ಪೋಪುಂಡು. ಇನಿ ತುಲೆ ನೆಗೆಟಿವ್ ಥಿಂಕ್ ಮಲ್ಪ ಅಂಚಿತ್ತಿನ ಪ್ರಪಂಚೋಡ್ ನಮ್ಮ ಇನಿ ಇಲ್ಲ. ಒರಿಯನ ಒಂದೊಂದು ಎಲ್ಲ ಕತೆ ಬಂದು ಉಂತಾವೇನು ಒರಿಯನ ಇಲ್ಲೋ ಕೇಳುತ್ತನಿಗೆ ಇಲ್ಲೋ ಕೇಳಿಗೆ ಮಾತೇರ್ನ ಲೆತ್ತೇರಿಗೆ ಮಾತೇರ್ ಲೆಪ್ಪುನ ಒರಿ ಬತ್ತದ ಬಂಡೆಗೆ ಚ ಇರು ಕೋಟಿ ಗಟ್ಟವೆ ಇಲ್ಲಿ ಕಟ್ಟದಾರು ಮಾರ್ರೆ ಆನು ನನ್ನ ಓಲ್ಲ ನೆಟ್ಟ ವಿಮಾನ ನಿಲ್ದಾಣ ಮಿನಿ ಅಂಡ ಆತ್ರ ರೈಲ್ ರೈಲ್ದ ಪಟ್ಟಿ ಮಿನಿ ಪೋಣು ನನ್ನ ಈರ್ನ ಇಲ್ಲನ್ನು ಬುಲ್ಡೋಜರ್ ದರ್ಪ ಇರತ್ತ ಅವಂಡೆಗೆ ಒಮ್ಮೆ ಇಲ್ಲೋ ಕೇಳ್ದಾನೆ ನೆಗೆಟಿವ್ ಆತರ ಶುರು ಮಲ್ಪೆ. ಇನಿ ನೆಗೆಟಿವ್ ಪ್ರತಿ ಒಂಜಿ ವಿಚಾರ ಇಲ್ಲ. ಯಾನ ಎಂಡೊಂಜಿ ದುಮ್ಮೊಂಜಿ ಪದ್ದರ್ ವರ್ಷದ ಒಂಜಿ ಬೊಲೆರ ಗಾಡಿ ಇತ್ತು. ಈ ಸತಿ ಉದಯನ ಒಂಜಿ ಎಡ್ಡೆ ದೆತ್ತು ಕೊರಿಯರ್ ಇನೋದ ಎತ್ಕೊರಿಯೇರೆ ಅಂಚಂಜಿ ಬೊಲೆರಂಜಿ ಪದ್ನಾರು ವರ್ಷದ ಬೊಲೆರ ಗೆತ್ತೊಂದು ಉದಯನ್ನ ಬಾರಿ ಬಂಗೋಡವಲ್ಲ ಸಾಲ ಮಾತ ಬೊಮ್ಮಾಯಿದಾಗಲ್ಲ ಮಾತ ಕೆಲವು ಒಂದು ಇಟ್ಟು ಆ ಲಪಡ ಬಾಜಿ ಎಂಕ್ಲ ತಿಕ್ಕುದು ಅಲ್ಲ ಮರ್ಸಿಡೀಸ್ ಮೀನಿ ಅಂಡ ಬೊರ್ಚಿ ಅಂದದು. ಆ ಅಂಚ ಅಂಚ ಬೊಲೆರ ಗೆತ್ತೊಂಡೆ ಬೊಲೆರ ಗೆತ್ತೊಂದು ಜಾಲಿಗೆ ದೀತಿನಿ ಮಾತ್ರ ಬರಿತೆಲ್ಲದೆ ಬತ್ತಗೆಂಡೆ ಸ್ವಾಮಿಲ ಬೊಲೆರನ ಗೆತ್ತೊನ್ನಿ ವಂಡೆ ನೆಟ್ ದಾಲ ಮೈಲೇಜ್ ಇಜ್ಜಿ ಸ್ವಾಮೀಜಿ ವಂಡೆ ಬೊಕ್ಕರಿ ಶುರು ಅಲ್ತೆ ಸ್ವಾಮಿಲ ಒಂದು ಕೆಂಪು ಕಲರ್ದ ಗೆತ್ತೊಂದಿನೇರು ಒಂದು ಎಡ್ಡೆ ಅತ್ತಿ ಒಂದು ಕಲರ್ ಬೊಕ್ಕರಿಗೆ ಎನ್ನು ಉನ್ನೇ ನೆಟ್ ಪುಷ್ ಬ್ಯಾಕ್ ಉಂಡ ಅಂದ್ಗೆ ಎನ್ನು ಕುಡೋರಿ ಬೊಕ್ಕರಿ ಬಾರಿ ಮಲ್ಲ ಹುಷಾರ್ದ ಒರಿ ಮಗೆ ಬತ್ತದ ಬಂಡೆ ಎಲ್ಲಿಯ ಒರಿ ಪತ್ ಎಸ್ ಎಲ್ ಸಿ ಲಾತಜಿ ಸ್ವಾಮಿಲ ನೆಕ್ ಒಂದು ಒಂದು ಏರ್ ಬ್ಯಾಗ್ ಉಂಡಗೆ ಎಂಡೆ ಇಜ್ಜಿ ಮಾರೆ ಏಳು ಲಕ್ಷದ ಬೊಲೆರದ ಏರ್ ಬ್ಯಾಗ್ ಉಲ್ತು ಮಾರೆ ಆಕ್ಸಿಡೆಂಟ್ ಅನ್ನ ಸೈಪರಿ ಏರ್ ಬ್ಯಾಗ್ ಬೋಡು ಮೇ ಯಾನ್ ದೆತನ್ಯಾನೇ ಸೈಪಿನ ಪಾದಂದಿಲ್ಲ ಜನಕ್ಕಲ್ದ ನೆಗೆಟಿವ್ ಮರಣಂಜಿ ಕಾರ್ಯಕ್ರಮ ಪೋತೆ ಬಯ್ಯನಾಗ ಆಶೀರ್ವಚನ ಮಲ್ತು ಪೋನಾಗ ಜಪ್ಪುನ ಗೋರಿ ಉಡುಗೆ ಬಂದು ಸ್ವಾಮಿಲ ಗಾಡಿಡಂತ ಎದುರು ಪೋಲೆ ಎದುರು ಪೋನಾಗ ಜಾಗ್ರತೆ ಈ ರೋಡ್ ಆಕ್ಸಿಡೆಂಟ್ ಜಾಸ್ತಿ ಆಪುಂಡು ಹೆಂಗ್ ಪೋಲೆ ಊಟ ನಿದ್ರೆ ಇಜ್ಜಿ ನೆಗೆಟಿವ್ ನಾನು ಇಡೀ ದಿನ ನೆಗೆಟಿವ್ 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 ಬಾತೇರ್ ನಂಚಿತ್ತಿನ ಈ ನೆಗೆಟಿವ್ ಬುಡ್ದು ಪಾಸಿಟಿವ್ ಕನೆಕ್ಟ್ ಆಲೆ ಎಡ್ಡೆ ಡಿವೈನ್ ಕನೆಕ್ಟ್ ಆಪಿನ ಅಂಚಿತ್ತಿನ ಮಲ್ಲ ದೇವರ್ನ ಒಟ್ಟು ಕನೆಕ್ಟ್ ಆಪಿನ ಅಂಚಿತ್ತಿನ ಮಲ್ಲ ಪ್ರಯತ್ನನು ಮಲ್ಪ್ಲೆ ದೇವರ್ನಂಕ ಬಾರಿ ಮುಂದ್ ಮಲ್ಪ ಬಕ್ಕ ಕಿನಿ ಇನಿ ಬಂಟ ಸಮಾಜದ ಈ ಮಾತು ಅಪ್ಪೆಲ್ಲಡ ಜೋಕುಲ್ಡೆನ್ನ ಒಂಜಿ ವಿನಂತಿದಾದ ಬಂದಾಗ ವಾ ಕಷ್ಟಕಾಲ ಬತ್ತನಲ ಆತ್ಮಹತ್ಯೆ ಮಲ್ಪೋರ್ಚಿ ಆತ್ಮಶಕ್ತಿಯನ್ನು ರೂಢಿಸಾವನಂಚಿತ್ತಿನ ಕೆಲಸ ಮಲ್ಪ್ಲೆ. ಇಂಕೊಂಜಿ ಪಾತ್ರ ನೆನಪಾಪುನು ನೆಪೋಲಿಯನ್ ನೆಪೋಲಿಯನ್ ಪನ್ಪಿನ ರಾಜ್ಯ ಒಂಜಿನ ಯುದ್ಧಕ್ಕೆ ಪೋನಾಗ ಅಲ್ಲಿ ಎದುರು ಪಕ್ಷಡು ರಡ್ಡು ಲಕ್ಷ ಜನ ಸೈನಿಕರು ಪೋಯಿರು. ಒರಿ ಸೈನಿಕ ಬತ್ತು ಪನ್ಪೆ ನೆಪೋಲಿಯನ್ ಅಗಲ್ನ ಅಗಲ್ನ ಒಂಜಿ ಉಂದೆಟಿ ರಡ್ಡು ಲಕ್ಷ ಜನ ಉಲ್ಲೇರು ನಮನೆಟ್ಟು ಒಂಜಿ ಲಕ್ಷ ಜನ ಪುನ್ಪ ನೆಪೋಲಿಯನ್ ಪನ್ಪೇರು ಯಾನ್ ಒರಿ ಒಂಜಿ ಲಕ್ಷ ನಿಗುಲು ಒಂಜಿ ಲಕ್ಷ ನಮ್ಮ ರಡ್ಡು ಲಕ್ಷ ಆಯಾನ್ ಪನ್ಪಿನ ಪಾತ್ರ ಅಂಚ ಆತ್ಮಶಕ್ತಿ ಆತ್ಮಶಕ್ತಿ ದೇವನ್ಲೆ ಪಂಡದು ಈ ಒಂದು ಕಾರ್ಯಕ್ರಮ ಮಸ್ತ್ ಎಡ್ಡಾವಡು ಎನ್ನ ಮಸ್ತ್ ಮೋಕೆದ ಆನಂದ ಶೆಟ್ರು ಲೆತ್ತರು ಗಣಪತಿ ಹೆಗ್ಡೆರ್ಲೆ ಮಸ್ತ್ ಮೋಕೆದಾರು ಆರ್ಲ ನಮ್ಮಾರು ಮಸ್ತ್ ಪ್ರೀತಿದಾರು ಉದಯಣ್ಣೆ ಬಹುಶಃ ಬಹುತೇಕ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡು ಈತು ಒಂಜಿ ಎಡ್ಡ ರಾಜಕಾರಣಿ ನಮ್ಮ ತುವರ್ ನಮ್ಮ ಬಂಟ ಸಮಾಜದ ಒಂಜಿ ಮಲ್ಲ ಪುಣ್ಯ ಮಲ್ಲ ಹೆಮ್ಮೆ ಬಂದ್ರೆ ಹಿಂಗ್ ಮಸ್ತ್ ಖುಷಿ ಆಪುಂಡು. ಉದಯಣ್ಣಂಗೆ ಅತಿ ಹೆಚ್ಚು ಸಹಕಾರ ಮಲ್ದಿನಾರು ಮಾತೆರೆಗ್ಲ ಸಹಕಾರ ಮಲ್ಪನಾರು. ದುಮ್ಮದ ದಿನೊಟ್ಟು ಇರೇಗ ಭಗವತಿ ಮೂಕಾಂಬಿಕೆ ಎಡ್ಡೆ ಮಲ್ತದ ಇರ ಮಲ್ಲ ಎತ್ತರದ ಸ್ಥಾನಗು ದೇವರ ಕೊಣಪಿನ ಲೆಕ್ಕ ಆವಡು ಬಣ್ಣದ ದೇವತ ಪ್ರಾರ್ಥನೆ ಮಲ್ತದ ಐಕಲ್ ಹರಿಶೆಟ್ರು ಇನ್ನು ಬಹುಶಃ ಬಾ ಬಾಂಬೆ ಬಂಟ್ಸಂಗೋಡು ಮಾತೆರೆಗ್ಲ ಕೊರ್ಪಿನ ಕೆಲಸ ಮಲ್ಪೇರು. ಐಕಲ್ ಹರಿಶೆಟ್ರೆ ನಮ್ಮ ಬಂಟ ಸಮಾಜದ ಒವ್ವೇ ಪಾಪದ ವ್ಯಕ್ತಿ ಅತನ ಒವ್ವೇ ಪಾಪದ ಜೋಕುಲುತ್ತಿನ ಎಜುಕೇಶನ್ಗೆ ಅತನ ತೊಂದರೆ ನನ್ನ ನನ್ನ ನಿರ್ದಲ ಜಾಸ್ತಿ ಸ್ಪಂದನ ಮಲ್ಪುನಂಚಿನ ಕೆಲಸ ನಮ್ಮ ಬಂಟರ ಸಂಘದ ಆವಡ ಬಂದು ಉಳ್ತೂರು ಮೋಹನ್ ಶೆಟ್ರು ಉಲ್ಲೇರು ಅಂಚನೆ ಮಸ್ತ್ ಆರ್ಲ ಪಾಪ ಎಂಗ್ಲ ಮಸ್ತ್ ಒಟ್ಟಾತ ವೇದಿಕೆ ಮಸ್ತ್ ಜನ ಉಲ್ಲೇರು ಶಾಮಣ್ಣೆ ಉಲ್ಲೇರು ಮಸ್ತ್ ಪೂರ ನಿಗಿಲ್ ಬರ ನಮ್ಮಾಗಲೇ ಪೂರ ಏನ ರಾಮು ಇನ್ನೇಟ್ ಬಾರಿ ಪ್ರೀತಿ ಇಲ್ಲ ಇದ್ದಾರೆ ಎಂ ಸಿ ಮಲ್ಪೇರು ಏತು ಪೊರ್ಲ ಆಪುಂಡು ಕೇರ್ನಗನೆ ಎಂಕ್ ಬಾರಿ ಆನಂದ ಆಪುಂಡು. ನಮ್ಮ ವಂದನಕ್ಕ ಉಲ್ಲೇರು ಡ್ಯಾನ್ಸ್ ಮಾತ ಮಲ್ತದೆ ಮರನೆಂಚೂರು ಕಿರಿಕಿರಿ ಆಂಡು ದಾಲ ಬೇಜಾರು ಮಲ್ಪೋಡ್ಚಿ ನಡೆವರೆಡವ್ವರು ಕುಳಿತರೆಡವ್ವರು ಎಂದು ರಾಘವಾಂಕ ಕವಿ ಒಂಜಿ ಕನಿಟ ಪನ್ಪಿ ನಡಪುನಾಯೇ ದಂಟುವೆಗೆ ದಂಟು ನಾವು ಪ್ರಗತಿದ ಲಕ್ಷಣ. ಈ ಬೂರ್ಣ ಮುಖ್ಯ ಆತು ಲಕ್ಕುಣ ಮುಖ್ಯ ಅಂಜರ್ದವರ ನನ್ನೆಲ್ಲ ಎಡ್ಡ ಆವಡು ಇರಂದು ಬಾಂಡದ ಮಾತೆರ್ಲ ಮಾತೆರ್ಲ ನಿಗಲ್ ನಮ್ಮಗ್ಲು ಒರೇರೇನ ಪುದಾರ್ ಪನ್ಪಿನ ಸಮಾತ್ ಏನ್ ಏಪಲ ಉಲ್ಲ ನಿಗಲ್ದಪ್ಪ. ಈ ಬಂಟರ ಸಂಗೋಡು ದಾದಾನಲ್ಲಿ ಕೆಲ್ಸದ ಗೊಬ್ಬು ಮಲ್ತಾರೆ ಮಸ್ತ್ ಸಂತೋಷ ಇಂಕ್. ಅನ್ನ ನಮನ ಸಮಾಜದ ಪಾಪದ ಬಾಲ ಏರಂಡಲ ಏರ ಸಮುದಾಯದ ಪಾಪದ ಬಾಲ ಜೋಕುಲು ಇತ್ತಂದ ಆ ಜೋಕುಲೆಗೆ ಒಂಜಿ ಅಂಗಿ ಚಡ್ಡಿ ಅತ್ನ ಫೀಸ್ ಕೊರ್ಪಿನ ಅಂಚಿತ್ತಿನ, ಆ ಜೋಕುಲೆಗೆ ಎಜುಕೇಶನ್ ಕೊರ್ಪಿನ ಅಂಚಿತ್ತಿನ, ಅತ್ರ ಏರ್ಲ ಕನನ್ಸೈದಿನ ಬುಡೆ ಕನನ್ಸೈದಿನ ಪೊಂಜು ಇತ್ತಿರ್ನಂಡ ಅಗಲಿಗೆ ದಾದ ನನ್ನ ಸೀರೆನ ಅತ ನನ್ನ ನುಪ್ಪುಜ್ಜಿನ ಕೊರ್ಪಿನ ಅಂಚಿತ್ತಿನ ಬಡವರಿಗೆ ಸಹಕಾರ ಮಲ್ಪನ ಕೆಲಸ ಮಲ್ಪಲಿ. ನಮ್ಮ ದೇವರೇ ಕೊರ್ನ್ಯ ನೈವೇದ್ಯ ಅವು ದೇವರಿಗೆ ಪೋಪುನಜ್ಜ ಗೊತ್ತುಜ್ಜಿ. ಅಂಡ ಬಡವ ಕೊರ್ನ್ಯ ಅಂಚಿತ್ತಿನ ಎಂಚಿನ ಉಪಕಾರ ಉಂಡ ನೂದೆಟ್ಟು ನೂದು ದೇವರಿಗೆ ಪೋಪುನ ಪನ್ಪಿನ ಪಾತಿರನ್ ಬಂದನ ಪಾತಿರನು ಕೃಷ್ಣ ಅರ್ಪಣ ಅಲ್ಪ ಕೃಷ್ಣ ಅರ್ಪಣ ವಸ್ತು.